ಪ್ರಕಾಶ್ ಅವರೇ, ಮಧ್ಯಾಹ್ನ ಊಟ ಗೀಟ ಮಾಡಿದ್ರ?
ಹಾಂ, ಮಾಡಿ
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇಲ್ಲ, ಪರವಾಗಿಲ್ಲ. ಹೇಳಿ.
ಮೇಡಮ್. ಖರೀದಿ ಕೇಂದ್ರ ಮೆಕ್ಕೆಜೋಳದ್ದು ಖರೀದಿ ಕೇಂದ್ರ ತೆಗಿಬೇಕು.
ಹಾ, ಪ್ರಸ್ತಾವನೆ ಕಳ್ಸ್ಕೊಟ್ಟಿದೀವಿ ಪ್ರಕಾಶ್ ಅವರೇ.
2400 ಮೇಡಮ್ ಕಳಿಸ್ಕೊಟ್ಟಿದ್ರೆ ಅವ್ರು ಹೇಳಿದರೆ ಸ್ಟಾರ್ಟ್ ಆಗಿಲ್ಲ.
ಹ್ಮ್
ಮೆಕ್ಕೆಜೋಳ ಇಟ್ಕೊಳ್ಳ ಅರ್ಶಿನ ಇಟ್ಕೋಬೋದು ಮೇಡಮ್, ಮೆಕ್ಕೆಜೋಳ ಇಟ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್
ಇಟ್ಕೊಂಡ್ರೆ 3-4 ದಿನದಲ್ಲಿ ಇದಾಗ್ಬಿಡುತ್ತೆ. ಅದನ್ನ ಆ ತಕ್ಷಣ ಕೊಡಬೇಕು ಅದು.
ಹ್ಮ್
ಅದ್ರ ಜೊತೆಗೆ ಅಮೇರಿಕಾದಿಂದ ಈ ತಿಂಗಳ ಕೊನೆಯಲ್ಲಿ ಅಲ್ಲಿ GM ತಳಿನ ಮೆಕ್ಕೆಜೋಳ ತರಿಸ್ತಾ ಇದ್ದಾರೆ.
ಹ್ಮ್
ಎಥನಾಲು 70% ಎಥನಾಲು ಮುಸ್ಲಿಂ ಜೋಳದಿಂದ ಆಯ್ತಾ ಇರೋದು.
ಹ್ಮ್
ಹಾಗಾಗಿ ಅಲ್ಲಿಂದ GM ತಳಿ ತರಿಸ್ತಾ ಇದ್ದಾರೆ.
ಹ್ಮ್
0% ಸುಂಕ, ಯಾವುದೋ ಟ್ಯಾಕ್ಸ್ ಆಗ್ತಾ ಇಲ್ಲ.
ಹ್ಮ್
ಅದ್ರ ಜೊತೆಗೆ ಚೀಸ್ ತರಿಸ್ತಾ ಇದ್ದಾರೆ ಅಮೇರಿಕಾದಿಂದ.
ಹ್ಮ್
ಅಲ್ಲಿ 35% ಬೆಳೀತಾ ಇದ್ದಾರೆ ಅಮೇರಿಕಾದಲ್ಲಿ, ನಮ್ಮಲ್ಲಿ 3% ಬೆಳೀತಾ ಇದ್ದೀವಿ.
ಹ್ಮ್ ಹ್ಮ್
ಇದೆಲ್ಲ ಆಗ್ತಾ ಇದೆ. ಆದರೆ ಮೇಡಮ್ ಭಾಳಷ್ಟು ತೊಂದರೆ ಆಗ್ತದೆ ನಮ್ಮ ರೈತರಿಗೆ.
ಹ್ಮ್
ಅದನ್ನ ಕೇಂದ್ರ ಸರ್ಕಾರನೂ RCP ಹೆಂಗೆ ಹಿಂದಕ್ಕೆ ಬಂದರು ಆ ರೀತಿ ಇದನ್ನು ಹಿಂದಕ್ಕೆ ಬರಬೇಕು ಅಂತ ಸರ್ಕಾರ ಸ್ಪಷ್ಟನೆಯನ್ನು ಕೊಡಬೇಕು ಮತ್ತು ರಾಜ್ಯ ಸರ್ಕಾರನ ನಿರೋಧಿಸ್ಬೇಕು ಮೇಡಮ್.
ಹ್ಮ್ ಹ್ಮ್
ಮತ್ತು ಅರಣ್ಯ ಇಲಾಖೆ ಅಂದರೆ ಮೇಡಮ್, ಇಲ್ಲಿ ನೀವು ಮೀಟಿಂಗ್ ಆದಮೇಲೆ ರಾತ್ರಿ ಬೇರಂಬಾಡಿಲಿ 1 ಲಕ್ಷ ರೂಪಾಯಿ ಹಸುನ ಅದು ತಿಂದರೆ ಸಾಯ್ತಿಲ್ಲ, ಎಲ್ಲ ಗಾಯ ಮಾಡ್ಬಿಡ್ತದೆ, ಹಸು ಎದ್ದೊಳಕ್ಕೆ ಆಯ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರು 30,000 ರೂಪಾಯಿ ಕೊಡ್ತೀವಿ ಅಂದರೆ 1 ಲಕ್ಷ ರೂಪಾಯಿ ಹಸುಗೆ 30,000 ತಗೊಂಡು ಅಲ್ಲಿ ರೈತ ಏನು ಮಾಡೋದು?
ಹ್ಮ್
ಪದೇ ಪದೇ ಆ ಚಿರತೆ ದಾಳಿಗಳು ಅದು ಇದು ಎಲ್ಲ ಆಗ್ತಾ ಇದೆ ಮೇಡಮ್. ಸರಿಯಾದ ಪರಿಹಾರಗಳು ಅವರು ಅದು ಕೊಡ್ತಾ ಇದ್ದಾರೆ.
ಹ್ಮ್.
ಮತ್ತು ಒಂದು ಟೋಲ್ ಮೇಡಮ್, ಟೋಲಲ್ಲಿ ಸ್ಥಳೀಯ ನಮ್ಮ ಜಮೀನು ತಗೊಂಡು ನಮ್ಮ ಜಾಗ ತಗೊಂಡು ನಮಗೆ ಸ್ಥಳೀಯರಿಗೆ ಟೋಲ್ ಕೊಂಡು ಸುವರ್ಣವತಿ ಮತ್ತು ಫಾರೆಸ್ಟ್ ಚೆಕ್ ಪೋಸ್ಟ್, ಅವೆರಡೂ ಸ್ಥಳೀಯರಿಗೆ, ಅಂದರೆ ತಾಳವಾಡಿಯವರು ಸ್ಥಳೀಯರೇ ಅವರು, ಅವ್ರ ಅಕ್ಕಪಕ್ಕ
ಯಾವುದು ಸುವರ್ಣವತಿ? ಓಕೆ. ಯಾಕಂದ್ರೆ ಈಗ ಆಟೋದಲ್ಲಿ ತಗೊಂಡ್ ಹೋಗ್ತಿರಲ್ಲ, ಟಿಪ್ಪರ್ ತರದ್ರಲ್ಲಿ ಎಲ್ಲ ಸ್ವಲ್ಪ ತರಕಾರಿ, ಅದನ್ನು ತಡಿತಾ ಇದ್ದಾರಾ?
ಸ್ಥಳೀಯರು ಎಲ್ಲರೂ ತಡೀತಾರೆ ಮೇಡಮ್ ತರಕಾರಿಗಳು.
ಸ್ಥಳೀಯರಿಗೆ ಯಾರಿಗೂನು ಆಧಾರ್ ಕಾರ್ಡ್ ಆಯ್ತು, ಮಾಮೂಲಿ ಕಾರ್ ಇರ್ಬೋದು, ನಿಮ್ದು ತರಕಾರಿನೇ ತಗೊಂಡ್ ಹೋಗ್ತಾ ಇದ್ರು ಆಯ್ತು, ಪರವಾಗಿಲ್ಲ.
ಮತ್ತು ಮಾಮೂಲಿ ಕಾರ್ ತಗೊಂಡೋದ್ರು. ಹ್ಞೂ ಹಾಂ ಹೌದು ಹೌದು ಮೇಡಮ್.
ಅದ್ರಲ್ಲಿ NHAI ನಲ್ಲಿ ನಾರ್ಮ್ಸ್ ಇಲ್ಲ ಆ ತರ ಎಕ್ಸ್ಪ್ಲಿಸಿಟ್ ಆಗಿ ಆರ್ಡರ್ ಮಾಡೋದಿಕ್ಕೆ. ಬಟ್ ನೀವು ಹೇಳಿದಾಗೆಲ್ಲ ನಾನು PD NHAIಗೆ ಮಾತಾಡಿದ್ದೆ. ನಾಳೆ ಕೂಡ ರೋಡ್ ಸೇಫ್ಟಿ ಮೀಟಿಂಗ್ ಇದೆ. ಎಷ್ಟೊತ್ತಿಗಪ್ಪ? 11 ಗಂಟೆಗೆ.
ನಾಳೆ ಇದೆ 11 ಗಂಟೆಗೆ.
11 ಗಂಟೆಗೆ ನಾನು ಮತ್ತೊಂದ್ಸತಿ ಡೈರೆಕ್ಷನ್ ಕೊಡ್ತೀನಿ. ಲೋಕಲ್ಸ್ಗೆ ಯಾವ್ದು ತೊಂದರೆ ಕೊಡಬೇಡಿ ಅಂತ ನಾವು ಹೇಳಿದ್ದೀವಿ. ಇಲ್ಲಿ ಮಾತ್ರ ಅಲ್ಲ, ಕರ್ನಾಟಕದ ಎಲ್ಲಾ ಕಡೆನೂ ಲೋಕಲ್ಸ್ ಇದ್ದಾಗ ಪಾಪ ಹಲವಾರು ಬಾರಿ ಅಲ್ಲಲ್ಲೇ ಓಡಾಡ್ತಾ ಇರ್ತಾರೆ. ಪ್ರತಿ ಬಾರಿ ಟೋಲ್ ಕೊಡಕ್ ಆಗೋದಿಲ್ಲ ಅಂತ ಟೂ ವೀಲರ್ ಇದ್ರೆ ಸರ್ವಿಸ್ ರೋಡ್ ನಲ್ಲಿ ವಿತೌಟ್ ಎನಿ ಟೋಲ್ ಬಿಡ್ಬೇಕು.
ಸರ್ವಿಸ್ ರೋಡ್ ಇಲ್ಲ ಮೇಡಮ್ ಅಲ್ಲಿ.
ಹಾ, ಸರ್ವಿಸ್ ರೋಡ್ ಹೌದು.
NH ಹೆಂಗಿದೆ ಸರ್ವಿಸ್ ರೋಡ್ ಇಲ್ಲ ಅಲ್ಲಿ. ಮುಂದೆ ನೀವು ಮುಂದೆ ಸುವರ್ಣದಿ ದಾಟಿದ್ರೆ ಡಬಲ್ ರೋಡೇ ಇಲ್ಲ ಅಲ್ಲಿ, ಅದು NH ಥರನೇ ಇಲ್ಲ ಅಲ್ಲಿ.
ಇಲ್ಲ, ಅದು ಪ್ರಕಾಶ್ ಅವರೇ, ಪ್ಲಾನಿಂಗ್ ಮಾಡ್ಬೇಕಾದ್ರೆ DPR entire 69 kilometre stretch ಏನ್ ಮಾಡಿದ್ದಾರೆ NH ಅವರು, ಹಲವಾರು ಕಡೆ ಹಂಗೆ ಮೇಲಕ್ಕೆ ರಸ್ತೆ ಮಾಡಿದ್ದಾರೆ, ಹೋಗಕ್ಕಾಗಲ್ಲ, ಇಷ್ಟ ಎತ್ತರ ರಸ್ತೆ ಇರುತ್ತೆ, ಸರ್ವಿಸ್ ರೋಡ್ ಇರೋದಿಲ್ಲ.
ಹ್ಞೂ
ಹಿಂಗ್ ಮಾಡಿ ಸೊ ಈಗ 11 ಕಡೆ ಲೈಟ್ ದೆಲ್ಲ ಇವಾಗ ಮಾಡಿ ಆಲ್ಮೋಸ್ಟ್ ಇನ್ಸ್ಟಾಲ್ ಆಗಿರ್ಬೇಕು.
ಮತ್ತು ಸರ್ವಿಸ್ ರೋಡ್ ಇಲ್ಲ, ಲೈಟ್ ಇಲ್ಲ ಮೇಡಮ್ ಅಲ್ಲಿ. ನೀವು ಹೇಳಿದರಂತೆ ಹಾಗೂ ಮಾಡಿಲ್ಲ ಅಲ್ಲಿ.
ಸತ್ಯಗಾಲಕ ಇಲ್ಲಿ ಸ್ಪೀಡ್ ಬ್ರೇಕ್ ಇಲ್ಲ ಆಗಿದೆ, ಕೆಲವು ಆಗಿದೆ, ಸಿಗ್ನಲ್ಸ್ ಹಾಕ್ಸಿದೀವಿ, ಕ್ಯಾಟೈಸ್ ಕೆಲವು ಕಡೆ ಹಾಕ್ಸಿದೀವಿ, ಹಂಪ್ಸು ಮತ್ತೆ ಸ್ಪೀಡ್ ಬ್ರೇಕರ್ಸು ಹಾಕ್ಸಿದೀವಿ.
ಹ್ಞೂ ಹ್ಞೂ
ಅದು ಬಿಟ್ಟು ಎಲ್ಲೆಲ್ಲಿ ಸರ್ವಿಸ್ ರೋಡ್ ಬೇಕು, ಅಂಡರ್ ಪಾಸ್ ಬೇಕು, 11 ಕಡೆ ಇದೇ ತರ ಬೇರೆ ಬೇರೆ ಸಂಘಟನೆಯವರು ರೈತರು ನಮ್ಗೆ ಮನವಿ ಕೊಟ್ಟಿದ್ರು. 11 ಕಡೆದು ಕೂಡ ಆಲ್ರೆಡಿ DPR ಆಗಿ ಅಪ್ರೂವಲ್ ಆಗಿ ಅದನ್ನ ಶುರು ಮಾಡಿಸ್ತಾರಂತೆ. ಅದಕ್ಕೊಂದು 6 ತಿಂಗಳು ಟೈಮ್ ಕೇಳಿದ್ದಾರೆ. ನಾಳೆನೂ ಇದೆ, ನಾಳೆ ಕೂಡ ಸುವರ್ಣವತಿ ಟೋಲ್ ಬಗ್ಗೆ ಇದ್ ಮಾಡ್ತೀವಿ, ಇನ್ಫಾರ್ಮ್ ಮಾಡಿದೀವಿ 2 ಸತಿ.
ಅದು ಫಾರೆಸ್ಟ್ ಚೆಕ್ ಪೋಸ್ಟ್ ಮೇಡಮ್, ಅದು ಎರಡು ಇದ್ರೆ ಅದು ನೀವು ಒಂದ್ಸರಿ ಅದು ಹೇಳಿ.
ಒಂದ್ಸತಿ ಹೇಳ್ತೀನಿ.
ಪ್ರಕಾಶನ, ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಕ್ಕನ ಒಂಚೂರು ಸಣ್ಣ ಲಡ್ನು ತಗೋಗ್ಬಿಡ್ಲನ ಚೆಕ್ ಪೋಸ್ಟ್ಲಿ. ಬೇರೆ ರಾಜ್ಯದಿಂದ ನಮ್ಮ ಸ್ಟೇಟ್ಗೆ ಮೇಡಮ್ ಕಸನ ವಿಪರೀತ ತಗೊಂಬಂದು ಸುರಿತಿದಾರೆ.
ಅದೇ ಮೇಡಮ್, ಕೇರಳದಿಂದ.
ನಮ್ಮ ಚೆಕ್ ಪೋಸ್ಟ್ನವರು ಕಣ್ಣು ಮುಚ್ಕೊಂಡಿದಾರೆ.
ಏನು ಕಸನ?
ಹ್ಞೂ, ಅಲ್ಲಿರೋ ವೇಸ್ಟ್ನ ಮೇಡಮ್
ಕಸನ ಹೌದು ಮೇಡಮ್.
ಕೇರಳದಿಂದ ಮೇಡಮ್.
ತಗೊಬಂದು ನಮ್ಮ ರಾಜ್ಯಕ್ಕೆ ಸುರಿತಿದಾರೆ. ನಮ್ಮ ಚೆಕ್ ಪೋಸ್ಟ್ನವರು ದುಡ್ಡು ಕಣ್ಣಾರೆ ಮೇಡಮ್ ದುಡ್ಡು ಇಸ್ಕೊತಾರೆ, ಚೆಕ್ ಮಾಡಲ್ಲ, ಒಳಗೆ ಬಿಡ್ಬಿಡ್ತಾರೆ.
ಎಲ್ಲಿ ಡಂಪ್ ಮಾಡ್ತಾ ಇದಾರಪ್ಪ?
ಇಲ್ಲ, ನಮ್ಮ ಗುಂಡ್ಲುಪೇಟೆ ತಾಲೂಕು ಹತ್ರ ಮೇಡಮ್
ಕೇರಳ
ಇಲ್ಲ, ಲಾಸ್ಟ್ ಟೈಮ್
ನೋಡಕ್ಕಲ್ಲ madam.
ಮದ್ದೂರು check
Maddur madam.
ಗೊತ್ತಾಯ್ತು, ಅದು
post madam, Maddur check post.
ಇವರು ಕಸ ಮೇಡಮ್, ಬರೀ ಕಸ ಬರುತ್ತೆ ಅಷ್ಟೇ ಅಲ್ಲಿ.
ಚೆಕ್ ಮಾಡಿ SP ಅವ್ರಿಗೆ ಮಾತಾಡಿ ಕೇಸ್ ಎಲ್ಲ ಮಾಡಿಸಿ ಮಾಡಿದ್ವಿ, ಮತ್ತೆ ಆಗ್ತಾ ಇದೆಯಾ ಅದು?
ಇಲ್ಲಿ ಅದ
ಹೌದು ಮೇಡಮ್.
ಮೇಡಮ್, ಕೈಯಲ್ಲೇ ದುಡ್ಡು ಕೊಟ್ಬಿಟ್ಟು
ಒಂದ್ 6 ತಿಂಗಳ ಮುಂಚೆ.
ಹ್ಞೂ.
ನಿರಂತರವಾಗಿ ದುಡ್ಡು ನಡೀತೆ ಮೇಡಮ್. ನಾವು ಒಂದ್ಸತಿ ಹಿಡಿದಿದ್ದೆ ಅಲ್ಲಿ, ಈ ಕಡೆಯಿಂದ ಕಲ್ಲು ಮರಳೆಲ್ಲ ಹೋಗ್ತದೆ. ಮೊನ್ನೆ ಮದ್ದೂರು ಚೆಕ್ ಪೋಸ್ಟ್ ಅಲ್ಲಿ RF ಕಚೇರಿ ಮುಂದೆನೆ ಮರಳಿದೆ. ಅಲ್ಲಿ ಮರಳೆತ್ತಿದ್ದಾರೆ, ಮರಳೆತ್ತಿ ಅದನ್ನ ಕೇರಳಕ್ಕೆ ಡಂಪ್ ಮಾಡ್ತಾ ಇದ್ದಾರೆ. ಆ ಫೋಟೋ ನಾವು ಓದಿ ಇದು ಮಾಡಿದ್ಮೇಲೆ ಅದು ಮರಳು ಎತ್ಬಿಟ್ಟಿದ್ದಾರೆ. ಫಾರೆಸ್ಟ್ ಇಲಾಖೆಯವರೇ ಕೆಲಸ ಮಾಡ್ತಾ ಇದ್ದಾರೆ ಮದ್ದೂರು ಚೆಕ್ ಪೋಸ್ಟ್ ಮೇಡಮ್.
ಈಗ ಒಂದು ಇಂಟರ್ ಡಿಪಾರ್ಟ್ಮೆಂಟಲ್ ಟೀಮ್ ಹಾಕಿದ್ವಿ ಭರತ್. ಅದಕ್ಕೇನೆ ಒಂದೇ ಇಲಾಖೆ ಬೇಡ ಅಂತ ಅಲ್ಲಿ RTO check post ಇದೆ, ಎಕ್ಸೈಸ್ ಚೆಕ್ ಪೋಸ್ಟ್ ಇದೆ, ಪೊಲೀಸ್ ಚೆಕ್ ಪೋಸ್ಟ್ ಇದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಚೆಕ್ ಪೋಸ್ಟ್ ಇದೆ. ಎಲ್ಲಾರನ್ನೂ ಸೇರಿಸಿ ಮೂರ್ ಮೂರ್ ಜನ ಹಂಗೆ ಪಾಳಿನಲ್ಲಿ ಹಾಕಿದ್ವಿ. Multi departmental groups. Padmini madam SP ಇದ್ದಾಗ ಅದು ಮಾಡಿದ್ವಿ, ಎಫೆಕ್ಟಿವ್ ಆಗಿ ಆಗಿತ್ತು.
ಮಾಡಿ ಇಟ್ಕೊಂಡು ಹೊರಟಾಗಿದ್ರು ನಾವು ಹೋಗಂತ.
ಇಲ್ಲಿ ನೋಡಿ ಮೇಡಮ್, ಈ ಥರ ತಂದಿಟ್ಟಿದ್ದಾರೆ ಕಸ.
ಒಂದು ನಿಮಿಷ,
ಒಬ್ರು ಒಬ್ರು.
ಅದು ಇತ್ತು ಮೇಡಮ್, ಮರಳು ಫೋಟೋ ಕೊಡ್ತೀನಿ ನಿಮ್ಗೆ, ಮರಳು ಇದೆ.
ಈ ಥರ ತಂದು ಕೇರಳದಿಂದ ತಂದು ರೋಡಲ್ಲಿ ಇಟ್ಬಿಡ್ತಾರೆ.
ಫುಲ್ ಅಕ್ರಮ ದಂಧೆಗಳು ಜಾಸ್ತಿ ನಡೀತಾ ಇದೆ ಮೇಡಮ್. ನೆಕ್ಸ್ಟು
ಒಂದೊಂದಾಗಿ ಹೇಳಿ, ಮತ್ತೆ ಜನರಲ್ ಆಗಿ ಹೇಳ್ಬೇಡಿ, ಸ್ಪೆಸಿಫಿಕ್ ಆಗಿ ಹೇಳಿಪ್ಪ. ಯಾವ ಅಧಿಕಾರಿ ಯಾವ ಇಲಾಖೆ ಅಂತ ಹೇಳಿ ಮಾಡ್ಸೋಣ. ಆಯ್ತು, ಈಗ ಒಂದು ಟೋಲ್ ಇಶ್ಯೂ ನಾಳೆ ನಾನು ರೈಸ್ ಮಾಡಿ ಇದು ಮಾಡ್ತೀನಿ, ಅವ್ರಿಗೆ ಡೈರೆಕ್ಷನ್ ಕೊಡ್ತೀನಿ. ಈ DPRಗಳಾಗುವಂಥದ್ದು ಎಲ್ಲೆಲ್ಲಿ ಸರ್ವಿಸ್ ರಸ್ತೆ ಬೇಕಿದೆ ಮತ್ತೆ ರಿಅಸೆಸ್ ಮಾಡಿಸ್ತಾ ಇದ್ದೀವಿ. ಕೊನೆಗೆ ಒಪ್ಕೊಂಡಿದ್ದಾರೆ. ಈಗ ಸ್ವಲ್ಪ PD change ಆದ್ಮೇಲೆ ಸ್ವಲ್ಪ ಆಕ್ಟಿವ್ ಆಗಿದ್ದಾರೆ, ಹೊಸಬ್ರು ಒಬ್ರು ಬಂದಿದ್ದಾರೆ, ಸ್ವಲ್ಪ ಫಾಸ್ಟ್ ಆಗಿ ಮಾಡ್ತಾ ಇದ್ದಾರೆ.
ಮತ್ತೆ ಪಂಚಾಯತಿಗಳಲ್ಲಿ ಮೇಡಮ್ ಸಿಕ್ಕಾಪಟ್ಟೆ ಅವ್ಯವಹಾರಗಳಾಗ್ತದೆ. ಯಾವುದು ಮಾಹಿತಿ ಕೇಳಿದ್ರೆ ಮಾಹಿತಿ ನಾವು ಇವತ್ತು ಲೋಕಾಯುಕ್ತರಿಗೆ ಹಾಕ್ತೀವಿ ನಾವು.
ಹ್ಮ್.
ಆ ಟಿವಿನ ದೊಡ್ಡದು ಆ ಎಲ್ಲೇ ಮಾಡೋದು ಪಂಚಾಯತಿಲಿ ಕೆಲಸನೇ ಮಾಡಲ್ಲ, ದುಡ್ಡು ತಗೋತಾ ಇದ್ದಾರೆ. ಮತ್ತು ಅಲ್ಲೇ ಗಲಾಟೆಗಳು ಮಾಡಿಸೋದು, ರೈತರು ಯಾರು ಕೇಳಕ್ಕೆ ಹೋಗ್ತಾರೆ ಅವ್ರ ಮೇಲೆ ಗಲಾಟೆ ಮಾಡಿಸೋದು, ಮತ್ತು ಮಾಹಿತಿಗಳನ್ನ ಸರಿಯಾಗಿ ಕೊಡ್ತಾ ಇಲ್ಲ ಮೇಡಮ್. ಎಲ್ಲ ಪಂಚಾಯತಿಗಳು ಬೇಕಾದ್ರೆ ನಿಮಗೆ ರೆಕಾರ್ಡ್ಗಳು ಕೊಡ್ತೀವಿ ನಾವು, ನಮಗೊಂದಷ್ಟು ಗೊತ್ತು ಅಷ್ಟೇ, ಉಳಿದಲ್ಲ ಅವ್ರು ಕೊಡಲ್ಲ. ಕೆಲಸ ಆಗಿಲ್ಲ ನಮಗೆ ಗೊತ್ತು ಅಲ್ಲಿ. ಮತ್ತು ಅವರು ಗ್ರಾಮ ಸಭೆಗಳಲ್ಲಿ ಮತ್ತು ಆಡಿಟ್ ಮಾಡಾಗ ಯಾವುದು ಯಾರನ್ನೂ ಕರೀಲ್ಲ ಮೇಡಮ್. ಅಲ್ಲಿ ನಮ್ಗೆ ಹೇಳಲ್ಲ, ನಮಗೆ ಮಾಹಿತಿ ಕೇಳಿದ್ರು ಕೊಡಲ್ಲ ಅವ್ರು. ಮತ್ತು ಅಲ್ಲಿ ಕೆಲಸ ಆಗಿರಲ್ಲ, ಅದು ಬೋರ್ಡ್ ಹಾಕಿರ್ತಾರೆ, ದುಡ್ಡು ತಗೋತಾರೆ. ಎಲ್ಲ JCBಗಳು ಕೆಲಸಗಳು ಮಾಡ್ತಾರೆ. ಅದು ಎಷ್ಟಾಯಿತು JCBಗಳಿಗೆ ಮಾಡಬೇಕು. ಎಲ್ಲೋ ಮರಗಳು, ದೊಡ್ಡ ಮರಗಳು ಇದೆಲ್ಲ ಇದ್ದಾಗ ಎಲ್ಲ ಕಡೆನೂ JCBಗಳು. ಅದು ಪಂಚಾಯತಿಗಳಲ್ಲಿ ಮತ್ತು ಈ ಸ್ವತ್ತುಗಳಿಗೆ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ನಡೀತದೆ ಮೇಡಮ್ ಪಂಚಾಯತಿಗಳಲ್ಲಿ.
ಹ್ಮ್.
ಅದಕ್ಕೆ ನಿಮ್ಗೆ ಯಾವತ್ತು ಮಾಹಿತಿಗಳು ಎಲ್ಲ ಪಂಚಾಯತಿಗಳು ನೋಡಿ, ಇಲ್ಲಿ
ಅಲ್ಲಿ ಒಂದು
ಮೇಡಮ್ ಇಲ್ಲಿ
ಕೂತಿರೋರಲ್ಲೇ ಇವು ನಾಲ್ಕೈದು ಪಂಚಾಯತಿಗಳಿವೆ.
18 ಕೆಲಸ ನಡೀತಿದೆ ಮೇಡಮ್ ಅಲ್ಲಿ.
ಇವತ್ತು ಲೋಕಾಯುಕ್ತರಿಗೆ ನಾವು
ಅಲ್ಲಿ ಸುಮಾರು ಕೆಲಸಗಳಲ್ಲಿ ಕೈಯೇ ಹಾಕಿಲ್ಲ, ಬಿಲ್ಗಳಾಗಿದೆ 2 ಲಕ್ಷ, 3 ಲಕ್ಷ, 4 ಲಕ್ಷ.
ಹ್ಮ್. ಯಾವ ಅನುದಾನಗಳಪ್ಪ ಇವು?
7.5 ಲಕ್ಷವರೆಗೂ ಆಗಿದೆ.
ಯಾವ ಊರಿಂದ
ಒಬ್ಬೊಬ್ಬರು
15ನೇ ಹಣಕಾಸು.
ಅದು ಗೊತ್ತಿಲ್ಲ.
ನರೇಗಾ ಗೊತ್ತಿಲ್ಲ.
ನರೇಗಾ ಯೋಜನೆ.
ಯಾವ ಪಂಚಾಯತಿ ಇದೆ?
ಎಲೆಮಳ ಪಂಚಾಯತಿ.
ಬರ್ಕೊಳ್ಳಿಪ್ಪ, ಬರತ್ತಾ? ಎಲ್ಲೆಮಾಳ ಗ್ರಾಮ.
ಒಂದು ನಿಮ್ಗೆ ಉದಾಹರಣೆ ಅಷ್ಟೇ, ಎಲ್ಲಾನು ನಾವೆಲ್ಲ ಒಂದು ಉದಾಹರಣೆ ನಿಮಗೆ.
ಮೇಡಮ್, ಇದೊಂದು ಉದಾಹರಣೆ.
ಡ್ಯಾಮಲ್ಲಿ
ಈಗ ಆಗಿರೋದು ಮೇಡಮ್.
ಅದು ಒಂದು ಸುಮ್ಮನೆ ಅದೆಲ್ಲಾನು ಇದೆ ಎಲ್ಲ.
ಒಂದೊಂದಾಗಿ ಪಂಚಾಯತಿ ಹೇಳ್ತಾ ಇದ್ದೀರಿ. CO madam ಇವಾಗ ಬರ್ತಾರೆ. ಅವ್ರು ಬ್ಯಾಂಗ್ಳೂರ್ಗೆ ಹೋಗಿದ್ರು, ಮೀಟಿಂಗ್ ಇತ್ತು. ಈಗ ಬರ್ತಾರೆ.
ಸಾಕು, ಒಂದು ಉದಾಹರಣೆ, ನೀವೆಲ್ಲ ಡಾಕ್ಯುಮೆಂಟ್ಸ್
ಎಲ್ಲೆಮಾಳ ಗ್ರಾಮ ಪಂಚಾಯತಿ ಬರ್ಕೊಂಡಿದ್ದೀವಿ.
ಅದೊಂದು ಉದಾಹರಣೆ ಮೇಡಮ್. ಆ ಥರ ಬೇರಂಬಾಡಿ ಇದೆ, ಎಲ್ಲ ಇದೆ, ಅದೆಲ್ಲ ಇದೆ. ಪಂಚಾಯತಿಗಳು ಪೂರ್ತಿ ಇದೆ, ಕಣ್ಣು ಎಲ್ಲ ಎಲ್ಲ ಪಂಚಾಯತಿ.
ಅಲ್ಲಿ ಮೇಡಮ್.
Mona, I was having a discussion with farmer. So ಒಂದು ಎಲ್ಲೆಮಾಳ ಗ್ರಾಮ ಪಂಚಾಯತಿ, ಮತ್ತು ನೀವು ಹೇಳಿದ ಯಾವ್ದಪ್ಪ?
ಕನೆಗಾಲ ಪಂಚಾಯತ್.
ಕನೆಗಾಲ.
ಕನೆಗಾಲ.
ಒಂದು ನರೇಗಾ ವರ್ಕ್ಸ್ಗಳು ಸಮರ್ಪಕವಾಗಿ ಕೊಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಇದೆ.
ಬೇರಂಬಾಡಿ.
ಬರಗಿ ಗ್ರಾಮ ಪಂಚಾಯತಿ, ಎಲ್ಲೆಮಾಳ ಮತ್ತೆ
ಬೇರೆ ಮನೆ ಒಂದು ಬರ್ತದೆ.
ಏರಂಬಾಡಿನ.
ಅದು ಎರಡು ಸೈಕವಾಗಿ.
ಎಲ್ಲ ಕಡೆ ಹೇಳ್ತಾ ಇದ್ದಾರೆ. At least 3-4 important things ಯಾರು ಇಲ್ಲಿ ಬಂದಿದ್ದಾರೆ, kindly ask your DS to Visit.
ಹೊರ್ಟೋಗಿದ್ದಾರೆ.
Lot of complaints are there on ಈ ಸ್ವತ್ತು ಕೊಡೋದ್ರ ಬಗ್ಗೆ ಕರಪ್ಷನ್ ಕಂಪ್ಲೇಂಟ್ಸ್ ಇದೆ. ಹಾಂ, okay. And JJM work they are saying, ಎಲ್ಲಿಪ್ಪ JJM work?
ಇಲ್ಲಿ ಕನೆಗಾಲ ಎಲ್ಲ ಗ್ರಾಮದಲ್ಲೂ.
ಕನೆಗಾಲದಲ್ಲಿ ಎಲ್ಲ JJM work already ಏನನ್ನೋ ಅವರು ಪೈಪ್ ಲೈನ್ ಎಲ್ಲ ಹಾಕಿದ್ದಾರೆ, ಅದು ಆಲ್ರೆಡಿ ಡ್ಯಾಮೇಜ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಓನ್
ನರೇಗಾ ಕೆಲಸ.
ಹೊನ್ನೂರು ಪ್ರಕಾಶ್ ಅವರು ಅಂಡ್ ಟೀಮ್ ಬಂದಿದ್ದಾರೆ. ಹೊನ್ನೂರು ಪ್ರಕಾಶ್ ಅವ್ರಿಗೆ ಮಾತಾಡಿ ಡೀಟೇಲ್ಸ್ ತೆಗೆದುಕೊಳ್ಳಿ. ಬೇಸಿಕ್ಲಿ ಅದು JJMದು ನೋಡಿ, ಅವ್ರದ್ದು ರೆಸ್ಟೋರೇಷನ್ ಆದಮೇಲೆ O&M ಇದೆಯಾ JJMದು ಪೈಪ್ಲೈನ್ ಹಾಕಿದ್ಮೇಲೆ? Contractor responsibility only 1 year. Panchayat should do the maintenance. Complaints are there. So you kindly Honnur Prakash ಅವ್ರಿಗೊಂದ್ಸತಿ ಮಾತಾಡಿ, ಡೀಟೇಲ್ಸು ಭರತ್ ಬರ್ಕೊಂಡಿದ್ದಾರೆ, ನಿಮ್ಗೆ ಕಳಿಸ್ಕೊಡ್ತೀವಿ. ಅದನ್ನು ಕೂಡ ಒಂಚೂರು ವೆರಿಫೈ ಮಾಡಬೇಕು. Okay, thank you.
Madam, ಭತ್ತ ರಾಗಿ ಖರೀದಿ ಕೇಂದ್ರಗಳು ಇದು ಮುಸುಕಿನ ಜೋಳದ ಜೊತೆಗೆ ಅದು ಇಲ್ಲ ಆಗ್ತಾ ಇದೆ ಇಲ್ಲಿ ಮೇಡಮ್, ಇಲ್ಲ.
ಓಪನ್ ಆಗಿದೆ ಅಲ್ಲ? ಖರೀದಿ ಕೇಂದ್ರ ಓಪನ್ ಆಗಿಲ್ಲ. ರಿಜಿಸ್ಟ್ರೇಷನ್ ಡಿಸೆಂಬರ್ ಎಂಡ್ವರೆಗೂ ಮಾಡಿದ್ದಾರೆ ಈಗ. ಅದರಲ್ಲಿ ಭತ್ತ ತುಂಬ ಕಡಿಮೆ ಜನ, ಯಾರೋ ಒಬ್ಬರೇ ಒಬ್ರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ರಾಗಿಗೆ ಒಂದು 65 ಜನನೋ 165 ಜನನೋ ಈಗ ತಾನೇ ಹೇಳ್ತಾ ಇದ್ರು. ಡಿಸೆಂಬರ್ ಎಂಡ್ವರೆಗೂ ಇದೆ ರಿಜಿಸ್ಟ್ರೇಷನ್. ಕೆಲವ್ರದ್ದು ಕ್ರಾಪ್ ಸರ್ವೆ ಮಾಡ್ತಿರ್ತಾರಲ್ಲ, ಕ್ರಾಪ್ ಸರ್ವೆ ಮಾಡಬೇಕಾದ್ರೆ ಆ ಬೆಳೆನ RTC ನಲ್ಲಿ ಎಂಟ್ರಿ ಆಗ್ಬೇಕಿರುತ್ತಲ್ಲ, ಆ ಇಶ್ಯೂಗೋಸ್ಕರ ಸ್ವಲ್ಪ ಡಿಲೇ ಆಗಿತ್ತು. ಈಗ ಅದೆಲ್ಲ ಆಗಿ ಕ್ರಾಪ್ ಸರ್ವೆ ಪೂರ್ತಿ ಮುಗಿಸಿದ್ದೀವಿ. ಯಾರೇ ಆದ್ರೂ ರೈತರು ಬಂದು ಫ್ರೂಟ್ಸ್ ಸಮಸ್ಯೆ ಇದೆ ನಮಗೆ ಅಂತ ಹೇಳಿದ್ರೆ ರೈತರಿಗೆ ಕಳಿಸ್ಬೇಡಿ ಅಂತ ಹೇಳಿದ್ದೀನಿ. ಡೈರೆಕ್ಟಾಗಿ ಯಾರು ಅಗ್ರಿಕಲ್ಚರ್ ಆಫೀಸರು ಮಾತಾಡಿಕೊಂಡು ಅದನ್ನು ಮಾಡಿಸ್ಬೇಕು ಅಂತ ಈಗಾಗಲೇ ಡೈರೆಕ್ಷನ್ ಕೊಟ್ಟಿದ್ದೀನಿ. ಸೊ ರಾಗಿ ಮತ್ತು ಭತ್ತ ಅದು ಅಪ್ರೂವ್ ಆಗಿ ಬಂದಿದೆ. Registration up to end of December ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸ್ವಲ್ಪ ಮಳೆನೂ ಲೇಟಾಗಿ ಬಂದು ಬಿತ್ತನೆ ಅದಕ್ಕೇನೆ December ಅಷ್ಟೊಂದು ಡಿಲೇನು ಬೇಡ, ಒಂದು 15ನೇ ತಾರೀಕಂಗೆ ನಾವು ಶುರು ಮಾಡ್ಬೋದು.
I think also start.
ಈಗೆಲ್ಲ ಬೇರೆ ಟೆಕ್ನಿಕಲ್ ಇಶ್ಯೂಸ್ ಎಲ್ಲ ರಿಸಾಲ್ವ್ ಮಾಡಿಸಿದೀವಿ. ಜೊತೆಗೆ ಪ್ಯಾರ್ಲಲ್ಲಿ ಟ್ರಾನ್ಸ್ಪೋರ್ಟು ಒಂದು ಚೀಲ ಖರೀದಿ ಅದರದ್ದೆಲ್ಲ ಪ್ಯಾರ್ಲಲ್ಲಿ ಸ್ಟೇಟಿಂದಾನೇ ನಡೀತಾ ಇದೆ. ಇದು ಯಾವಾಗಲೂ ನಮ್ಗೆ ಯಾಕೆ ತಡ ಆಗುತ್ತೆ ಅಂದ್ರೆ ಇದು ಸ್ಟೇಟ್ ಹಂತದಲ್ಲಿ ಸೆಂಟ್ರಲ್ ಹಂತದಲ್ಲಿ ಆಗಿ ಬರಬೇಕು. ಮೊದಲೆಲ್ಲ ಡಿಲೇ ಆಗುತ್ತೆ ಅಂತ ನಾವು ಸೂರ್ಯಕಾಂತಿ ಇದರದ್ದೆಲ್ಲ ಖರೀದಿ ಕೇಂದ್ರದ 6 ತಿಂಗಳ ಮುಂಚೆನೆ ಕಳಿಸ್ಬಿಟ್ಟಿದ್ವಿ ಪ್ರಪೋಸಲ್. ಈಗೆಲ್ಲ ಅಪ್ರೂವ್ ಆಗಿ ಬಂದಿದೆ. ಸೊ ಓಪನ್ ಆಗುತ್ತೆ.
ಅಲ್ಲ, ಅದಾಗವ್ರಿಗೆ ಏನಾಯ್ತು ಮೇಡಮ್, ಅದು ದಳ್ಳಾಳಿ ಪಾಲಾಗೋಗುತ್ತೆ.
ಅಲ್ಲಿ ಸೂರ್ಯಕಾಂತಿನಲ್ಲಿ
ಅದೇನೆ ಡಿಲೇ ಆದ್ರೆ
ಈಗ ನೋಡಿ ಮುಸ್ಕಿನ ಜೋಳ ಮೇಡಮ್, ನೀವು ಏನೇ ಮಾಡಿದ್ರು ಚೀಲ ಕಟ್ಟಿಡೋಕ್ಕಾಗಲ್ಲ. ಅಷ್ಟು 14% ಇಟ್ಟು ಅದು ಇನ್ನೊಂದು ಮಾಡಿ ಮೇಡಮ್, ಯಾರ್ಯಾರು ಆ ತೇವಾಂಶನ ಮಾಡಿ APMC pledge ಮಾಡಿದ್ರೆ ತಗೊಂಡೋಗಿ ಬ್ಯಾಂಕ್ ಕೊಟ್ಟರೆ ಏನೋ MSP ರೇಟಲ್ಲಿ ನಮ್ಗೆ 60% ಲೋನ್ ಕೊಡಬೇಕು.
ಹ್ಮ್
ಆದರೆ APMCಗಳು ಮಾಡ್ತಾ ಇಲ್ಲ ಮೇಡಮ್, ಆ ಕೆಲಸ ಇಟ್ಕೊಳ್ಳೋಂಥ ಕೆಲಸ ಮಾಡ್ತಾ ಇಲ್ಲ. ಅದಾದಾಗ ಅಟ್ಲೀಸ್ಟ್ ನೀವು MSP ಬರೋವರೆಗೆ ಇದನ್ನು ನಾವು ಇಟ್ಕೊಂಡು ಏನೋ ಪ್ಲೆಡ್ಜ್ ಮಾಡಿ ಬ್ಯಾಂಕಲ್ಲಿ ಸದ್ಯ ಸಾಲ ಪಾಲ ಮಾಡಿರೋರಿಗೆ ಕೊಡ್ಬೋದು. ಆ ಒಂದು ಪ್ರಕ್ರಿಯೆ ಭತ್ತ ಆಗಿರ್ಬೋದು, ರಾಗಿ ಆಗಿರ್ಬೋದು, ಮುಸ್ಕಿನ ಜೋಳ ಆಗಿರ್ಬೋದು, ಈ ಪ್ರಕ್ರಿಯೆನ APMCಗಳು ಮಾಡ್ತಾ ಇಲ್ಲ. ಅದು ಕಾನೂನಲ್ಲಿ ಇದೆ, ಕಾನೂನಲ್ಲಿ ಮಾಡ್ತಾ ಇಲ್ಲ ಮೇಡಮ್.
ಹ್ಮ್
ಜೊತೆಗೆ 10% ಕಮಿಷನ್ನು ರಾರಾಜು. ನಾನು 1 ಲಕ್ಷ ರೂಪಾಯಿ ಟೊಮೊಟೊ ತಗೊಂಡ್ರೆ 10,000 ರೂಪಾಯಿ ಕಮಿಷನ್ ಹೋಗುತ್ತೆ ಮೇಡಮ್. ಅಲ್ಲಿ ನಮ್ಮ ಮನೆಗೂ ಏನೋ ಸಾಮಾನು ತಗೊಳ್ಳಲ್ಲ, ಅಷ್ಟು ದುಡ್ಡು ಅನ್ಯಾಯವಾಗಿ, ಅಂದರೆ ದುಡ್ಡು ಎಷ್ಟು ಬೆಳಿತೀವಿ, ಎಷ್ಟು ಕಮಿಷನ್ ಹೋಗ್ತಾ ಇದೆ ಅವರಿಗೆ.
ಹ್ಮ್ ಹ್ಮ್
ಆ ಕೆಲಸ ಎಲ್ಲ ಮಾಡ್ತಾರೆ. ಅದು ಮೊನ್ನೆನೂ ನಿಮ್ಗೆ ಹೇಳಿದ್ದೀನಿ, APMC 10% commission ಅಂತ, ಅದೊಂದು ಮಾಡಬೇಕು ಮೇಡಮ್. ಈ ಜೊತೆಗೆ ನಮಗೆ ಏನೇ ಮಾಡಿದ್ರು PMS ದುಡ್ಡು ಕೊಡ್ತಾರೆ
ಗುಂಡ್ಲುಪೇಟೆಗೆನೆ ಯಾವುದೋ ಒಂದು ಗ್ರಾಮಕ್ಕೆ ವಿಸಿಟ್ ಮಾಡಿದಾಗ ಕೂಡ ಹೇಳ್ತಾ ಇದ್ರು, ಕೂಲಿ ಕರೆಕ್ಟ್ ಆಗಿ ಬರ್ತಾ ಇದೆ, ಮೇನ್ಲಿ ಕೆಲಸ ಕೊಡ್ಬೇಕು ಅಂತ ಅಲ್ವಾ ಹೆಣ್ಮಕ್ಳಿಗೆ.
ಸಾಕು ಬಿಡಿ ಸುಮ್ಮ ಉದಾಹರಣೆಗೆ ಒಂದು ಪಂಚಾಯತಿ ಅಷ್ಟೇ, ಸುಮ್ಮನೆ ಇಲ್ಲೇ ಕೂತ್ಕೊಂಡು ಚರ್ಚೆ ಮಾಡೋದು, ನೀವು ಬೇರೆ
ಬೋರ್ಡ್ ಅವರೇ ನೆಟ್ಟಿಕೊಡ್ಬೇಕು ಮೇಡಮ್.
ಇಲ್ಲ,
ಯಾಕಂತಂದ್ರೆ ಅವರು
ಮಾಡಿಲ್ಲ
ಬೋರ್ಡ್ ಯಾರಿಗೂ ಹಾಕಿ ಅಂತ ಹೇಳಕ್ಕಾಗಲ್ಲ.
ಸಬ್ಜೆಕ್ಟ್ ಕೊಟ್ಟಿವಿ ಆಲ್ಮೋಸ್ಟ್.
ನಾನು ಕೊಡ್ತೀವಿ ಬಿಡಿ, ಅದನ್ನ CO ಕೊಡ್ತೀವಲ್ಲ, CO ನಾಳೆ ಇರ್ತೀವಲ್ಲ ಬಿಡಿ.
board cost ಏನಿರುತ್ತೆ ಯೆಲ್ಲೋ ಕಲರ್ ಬೋರ್ಡು ಅದರದ್ದು ಕಾಮಗಾರಿ ಕಾಸ್ಟ್ ನೋಡಿದ್ರೆ ಫಸ್ಟೇನೆ ಹಾಕೋಬೇಕು ಅವ್ರ ಎಸ್ಟಿಮೇಟ್ ನಲ್ಲಿ.
ಹೌದು
ಸಪರೇಟ್ ಆಗಿ ಬೋರ್ಡ್ ಹಾಕಿ ಅಂತ ಯಾರಿಗೂ ಹೇಳೋಂಗಿಲ್ಲ.
ಹೌದು. ಮತ್ತು NREG ಬಗ್ಗೆ ಮೇಡಮ್ ನಾನು ಹೇಳ್ತಾ ಇದ್ರೆ ಒಂದು ಟ್ರೈನಿಂಗ್ ಯಾರು ನಮ್ಮ NREG ಬಗ್ಗೆನೇ ಗೊತ್ತಿಲ್ಲ, ಅದೇನೋ ನಾರ್ಮಲ್ ಕಂಡೀಷನ್ ಇದೆ, ಜನಗಳಿಗೆ ಗೊತ್ತಿಲ್ಲ, ಕೇಳೋ ಕ್ವಶನ್ ಮಾಡೋಕ್ಕೆ ಅವ್ರಿಗೆ ಅಷ್ಟು ಅವರೇ ತಿಳ್ಕೊಂಡಿಲ್ಲ.
ಯಾವ ಪಂಚಾಯತಿ ಇದು?
ಹಾಗಾಗಿ ಅದೊಂದಷ್ಟು ಟ್ರೈನಿಂಗ್ಗಳಾಗಬೇಕು ಮೇಡಮ್. ಅದು ಹೇಳಿ ನೀವು CO ಅವ್ರಿಗೆ.
ಸ್ವಲ್ಪ ಕಾರ್ಯಾಗಾರಗಳು 5 ತಾಲೂಕಿನಲ್ಲಿ ತಾಲೂಕು ಮಟ್ಟದ ಕಾರ್ಯಾಗಾರ.
ಅರಿವು ಕಾರ್ಯಕ್ರಮಗಳು ಆಗಬೇಕು ಮೇಡಮ್. ಅಲ್ಲಲ್ಲಿ ಹೋಬಳಿ ಮಟ್ಟದಲ್ಲಾದ್ರು ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಅರಿವು ಕಾರ್ಯಕ್ರಮಗಳಾಗಬೇಕು ಮೇಡಮ್. ಆ ಜಲ್ ಜೀವನ್
ಜಲ್ ಜೀವನ್ದು ಹಳ್ಳಿಗಳಿಗೆ ಈಗ ಪೈಪ್ ಲೈನ್ಗಳು ನಮಗೆ ಗೊತ್ತಿಲ್ಲ, ಜಲ್ ಜೀವನ್ ಅವ್ರು ಮಾಡ್ಬಿಟ್ಟೋಗಾರ ಅಂತಾರೆ. ಜಲ್ ಜೀವನ್ ಅವ್ರು ಕೇಳಿದ್ರೆ ನಮ್ಮ ನಿಮ್ಮ ಪಂಚಾಯತಿ ವ್ಯಾಪ್ತಿ
ಯಾವ ಯಾವ ಪಂಚಾಯತಿ?
ಎಲ್ಲ ಪಂಚಾಯತಿಗಳು
ಕನೆಗಲ್ ಪಂಚಾಯತಿ ಎಲ್ಲ ಪಂಚಾಯತಿಲೂ ಅದೇ ಪ್ರಶ್ನೆ.
ಎಲ್ಲ ಪಂಚಾಯತಿ
ಇಲ್ಲ, ಒಂದೆರಡು
ನಮ್ಮ
ಅವ್ರೇನು
ಬರಕ್ ಹೇಳಿ ಚೆಕ್ ಮಾಡೋಣ ಅಲ್ಲಿ.
ಮಾಡಿದ್ದಾರೆ, ಪಂಚಾಯತಿಗೆ ವಹಿಸ್ಬಿಟ್ವಿ ಅಂದ್ಬಿಟ್ಟು ಹೋಗಿದ್ದಾರೆ ಅವರು ಕೈ ತೊಳ್ಕೊಂಡು.
CEO madam ಒಂದ್ಸಲ ಫೋನ್ ಮಾಡಿ.
ಎಲ್ಲ ಪಂಚಾಯತಿಗಳು
ಅವ್ರು ಕೇಳೋದ ಪಂಚಾಯತಿ ಅವ್ರು ಕೇಳಿದ್ರೆ ಜಲ್ ಜೀವನ ಅವರು ಹೇಳ್ತೀವಿ ಅಂತ.
ಈಗ ಇರೋ ಪಂಚಾಯತಿಗಳ
ಅಲ್ಲ, ಪಂಚಾಯತಿ ಅವರು.